ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back my YouTube channel. ನಾನು ನಿಮ್ಮ Roopa Harsha Khushi Gombe. ಇದು ನನ್ನ ಯೂಟ್ಯೂಬ್ ಚಾನಲ್ ಆಗಿರುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಆಯಿತಾ. ನಿಮಗೆ ಇದು ನ್ಯೂ ಚಾನಲ್ ಆ್ಯಕ್ಚುಲಿ, ಎಲ್ಲರೂ ನೀವು ಸಪೋರ್ಟ್ ಮಾಡಿ, ಓಕೆನಾ? ಇವತ್ತಿಂದು ಲಾಗ್ ಏನಂದರೆ blood donate ಮಾಡೋದು.
ವೇದಾಂತ ಅಲ್ಲಿ ಬರ್ತವೆ.
ನಾವು blood donate ಮಾಡೋದು ಸರಿನಾ ತಪ್ಪಾ ಅದು ನನಗೆ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೀನಿ ಸರಿ ಅಂತ. ನಿಮಗೇನು ಅನಿಸುತ್ತೆ, ಸರಿನಾ ತಪ್ಪಾ ಅಂತ ಲಾಸ್ಟಿಗೆ ಒಂದು ಕ್ವೆಶನ್ ಇದಾಕಿರ್ತೀನಿ, ಎಸ್ ಆರ್ ನೋ ಅಂತ. ಅದರಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇವತ್ತು ಏನೇನಾಯಿತು ಅಂತ ಹೇಳ್ಬಿಟ್ಟು ನಾನು ಈ ಲಾಗಲ್ಲಿ ಹೇಳ್ತಾ ಇದ್ದೀನಿ. ನಾವು ಕಬ್ಬನ್ ಪಾರ್ಕಿಗೆ ಹೋಗ್ಬಿಟ್ಟು ಬರೋವತ್ತಿಗೆ ಎಂಟ್ರೆನ್ಸಿನಲ್ಲಿ ಬ್ಲಡ್ ಡೊನೇಟಿಂಗ್ ಕ್ಯಾಂಪ್ ಹಾಕಿದ್ರು. ಏನೋ ಕಾಲೇಜ್ ಹುಡುಗರು ಏನೋ ಹಾಕಿದ್ರು, ಬಂದು ಕೇಳ್ತಾಯಿದ್ರು blood donate ಮಾಡಿ ಸರ್, blood donate ಮಾಡಿ ಅಂತ. ಬರುವಾಗ ನಾವು ಅನ್ಎಕ್ಸ್ಪೆಕ್ಟೆಡಾಗಿ ನಮ್ಮನ್ನು ಕೇಳಿದ್ರು. ಸರಿ ಅಂತೇಳ್ಬಿಟ್ಟು ನಮ್ಮ ಮನೆಯವರು ಆಯಿತು ಕೊಡ್ತೀನಿ ನಾನು ಅಂತ ಅಂದರು. ಅದಕ್ಕೆ ನಾನು ಬೇಡ ಅಂತ ಹೇಳಿ ಜಗಳ ಮಾಡ್ತಿದ್ದೆ. ಇರಲಿ, ಎಲ್ಲ ನಮಗೂ ಒಂದೊಂದು ಟೈಮಿಗೆ ಬ್ಲಡ್ ಇರಲ್ಲ, ಆವಾಗ ಯಾರಿಗಾದರೂ ಒಂದು ಹೆಲ್ಪ್ ಆಗುತ್ತಲ್ಲ ನಮ್ಮಿಂದ ಅಂತ ಅಂದರು.
ಇಲ್ಲೇ ಕೂತಿ, ಇಲ್ಲೇ ಕೂತಾನೆ ನಿನ್ ಚೇರ್ ಮೇಲೆ.
ಸರಿ ಆಯಿತು ಅಂತೇಳ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ಸರಿ ಅಂತೇಳ್ಬಿಟ್ಟು ಸರ್ ಮಾಡ್ತೀವಿ ಅಂತೇಳ್ಬಿಟ್ಟು ಬಂದ್ವಿ. ಅವರೇ ಕರ್ಕೊಬಂದು ಅಲ್ಲಿ ಬ್ಲಡ್ಡು ಟೆಸ್ಟಿಂಗ್ ಪ್ರೊಸೀಜರ್ ಎಲ್ಲ ನಡೀತಾ ಇತ್ತು. ಅವರು ಸರ್ ನಿಮ್ಮ ಬ್ಲಡ್ ಟೆಸ್ಟ್ ಮಾಡಬೇಕು, ನಿಮ್ದು ಯಾವ ಗ್ರೂಪು ಅಂತೆಲ್ಲ ಹೇಳಿದ್ರು. ಸ್ಮೋಕ್ ಮಾಡ್ತೀರಾ, ಡ್ರಿಂಕ್ಸ್ ಮಾಡ್ತೀರಾ, ಹೆಂಗೆ ಎಲ್ಲ ಕೇಳಿದ್ರು. ಸರಿ ಅಂತೇಳ್ಬಿಟ್ಟು ಇಲ್ಲ ನಾವು ಸ್ಮೋಕ್ ಮಾಡಲ್ಲ, ಕುಡ್ದಿಲ್ಲ ಅಂತೆಲ್ಲ ಹೇಳಿದ್ರು. ಸರಿ ಆಯಿತು ಹಾಗಾದರೆ ಅಂತೇಳ್ಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿದ್ರು. ನನ್ನ ಹಸ್ಬೆಂಡ್ ಬಂದುಬಿಟ್ಟು ಓ ಪಾಸಿಟಿವು ಬ್ಲಡ್ಡು, ಓ ಪಾಸಿಟಿವಾ, no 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 O ಹಾಂ ಓ ಪಾಸಿಟಿವೇ, ಕರೆಕ್ಟ್ ಕರೆಕ್ಟ್ ಓ ಪಾಸಿಟಿವು. ನಂದು ಬಿ ಪಾಸಿಟಿವು. ಹಾಗಾಗಿ ಬ್ಲಡ್ ಕೊಟ್ಟರು. ತಗೊಳ್ತಾ ಇದ್ದಾರೆ ನೋಡಿ, ಏನು ಪೇಯ್ನ್ ಆಗ್ತಿದೆ ಅಬ್ಬಾ, ಹೆಂಗೆ ಬಂತು ಅಂದರೆ ಅದನ್ನು ನೋಡಿದ್ರೆ ನನಗೊಂಥರ ಭಯ ಆಗೋಗ್ಬಿಡ್ತು. ಸರಿ ಅಂತೇಳ್ಬಿಟ್ಟು ಅದು ಸೂಜಿ ಎಲ್ಲ ಹೊಸದಾ ಏನು ಅಂತೆಲ್ಲ ಕೇಳ್ತಿದ್ರು ನನ್ನ ಹಸ್ಬೆಂಡು. ಅದು ಸರ್ ಎಲ್ಲ ಹೊಸದು ಅಂತೆಲ್ಲ ಅಂದರು. ಆಮೇಲೆ ಪ್ರೆಸ್ಸಿಂಗ್ ಮಾಡೋಕ್ಕೆ ಒಂದು ಬಾಲ್ ಕೊಟ್ಟರು, ಪ್ರೆಸ್ ಮಾಡ್ತಾಯಿದ್ರು. ಅಯ್ಯೋ ಬ್ಲಡ್ಡು ನನ್ನ ಹತ್ರ ನನ್ನ ಹತ್ರ ಕಡಿಮೆ ಇತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬ್ಲಡ್ಡು ಏಯ್ಟ್ ಎಮ್ ಎಲ್ ಏನೋ ಇದೆ ಅಷ್ಟೇ ಮ್ಯಾಮ್ ಅಂತ ಅಂದರು. ನನ್ನ ಹಸ್ಬೆಂಡಿಗೆ ಚೆಕ್ ಮಾಡಿದಾಗ ಅವ್ರಿಗೇನೋ ತರ್ಟಿ ಟೂ ಎಮ್ ಎಲ್ ಏನೋ ಇದೆ ಅಂತ ಅಂದರು. ಸರಿ ಅಂತೇಳ್ಬಿಟ್ಟು ನಿಮ್ಮ ಹತ್ರ ಆಗಲ್ಲ ಮೇಡಮ್, ಅವ್ರು ತೊಗೊಬೋದು, ಅವ್ರು ಕೊಡ್ಬೋದು ಅಂತ ಅಂದರು. ಸರಿ ಆಯಿತು, ನೀವೇ ಡೊನೇಟ್ ಮಾಡಿ ಅಂತೇಳ್ಬಿಟ್ಟು ಅವರಿಗೆ ಡೊನೇಟ್ ಮಾಡಿದೆ.
ಇಲ್ಲೇ ಇದ್ದಾನೆ.
ಅವರು ಡೊನೇಟ್ ಮಾಡ್ತಾಯಿದ್ದಾರೆ.
ಅಲ್ಲಿ ಚೇರ್ ಮೇಲೆ ಕೂತಾನ ಆರಾಮಾಗಿ ಸುಮ್ಮನೆ ಕೂತ್ಕೊ.
ನಾನು ಸುಮ್ಮನೆ ನೋಡ್ಕೊಂಡು ಕೂತಿದ್ದೆ ಏನೇನು ಪ್ರೊಸೀಜರ್ ನಡೆಯುತ್ತೆ ಅಂತ. ಅದ್ರ ಮಧ್ಯದಲ್ಲಿ ನನ್ನ ಮಗ ಅಂತೂ ತುಂಬ ಕೀಟ್ಲೆ ಮಾಡ್ತಿದ್ದ. ಅವನ ಎಲ್ಲ ಆಚೆ ಹೋಗ್ಬಿಟ್ಟ, ಅಲ್ಲಿ ಹುಡುಗರು ಕಂಡ್ರು ಅಂತ. ನನ್ನ ಹಸ್ಬೆಂಡ್ ಅದೇ ನೋಡು ಅವ್ನು ಎಲ್ಲೋದ ಅಂತ ಅಂದರು. ಸರಿ ಆಚೆ ಕೂತಿದ್ರು. ಅದೇ ಬ್ಲಡ್ blood donate ಮಾಡ್ತಾಯಿರಾ ಅಂತ ಕೇಳ್ತಾಯಿದ್ರಲ್ವ, ಅವರು ಕೂಸ್ ಕೂರಿಸ್ಕೊಂಡು ಮಾತಾಡ್ತಾಯಿದ್ರು ಆ ಕಾಲೇಜವರೇ, ಆ ಕ್ಯಾಂಪ್ ಅವರೇ.
ನೀನು ಡೊನೇಟ್ ಮಾಡು, ನೀನು ಡೊನೇಟ್ ಮಾಡು ಅಂದರೆ, ಇಲ್ಲ ನಾನು ಮಾಡಲ್ಲ ಡೊನೇಟ್ ಅಂತಿದ್ದ ಅವನು. ನಗಾಡ್ತಿದ್ದೆ ನಾನು ಅದನ್ನು ನೋಡಿಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಆವತ್ತು ನನ್ನ ಹಸ್ಬೆಂಡಿಗೆ ಪಾಪ ಫುಲ್ ರಿಲ್ಯಾಕ್ಸ್ ಮಾಡಿಕೊಂಡು blood donate ಮಾಡ್ತಿದ್ರು. ಆಮೇಲೆ ನಾನು ಮನಸ್ಸಲ್ಲಿ ಅಂದ್ಕೊತಿದ್ದೆ, ಮನೆಗೆ ಬನ್ನಿ ನಿಮಗಿದ್ದಾವೆ ಅಂತ ಅಂದೆ. ಅಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಬ್ಲಡ್ blood donate ಮಾಡ್ತಾಯಿದ್ದೀರಾ, ಬಟ್ ನನಗೆ ತಿನ್ನಲ್ಲ, ನೀನು ಚೆನ್ನಾಗಿ ತಿಂತೀಯ ಮನೇಲಿದ್ದು ಅಂತ ಕೇಳ್ತೀರಲ್ಲ ಅಂತೇಳ್ಬಿಟ್ಟು ಕೇಳೋಣ ಅಂತೇಳ್ಬಿಟ್ಟು ಚಿಕ್ಕದಾಗಿ ಒಂದು ಕೋಳಿ ಜಗಳ ಆಡೋಣ ಅಂತ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅವ್ರು ಆರಾಮಾಗಿ ರಿಲ್ಯಾಕ್ಸ್ ಮಾಡಿಕೊಂಡು blood donate ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತು ಅದೇ ಗ್ಯಾಪಲ್ಲಿ ಯಾರೋ ಕಾಲೇಜ್ ಹುಡುಗೀರು ಬಂದಿದ್ದರು ಪಾಪ. ಕಾಲೇ ಅವ್ರು ಬಂದು ಅವರೂ ಬ್ಲಡ್ಡೆಲ್ಲ ಟೆಸ್ಟ್ ಮಾಡಿದ್ರು. ಒಂದು ಮೂರು ಜನ ಹುಡುಗೀರು ಬಂದಿದ್ದರು, ಏನೋ ಎಕ್ಸಾಮ್ ಬರೆಯೋಕ್ಕೆ ಬಂದಿದ್ದರು, ಹೊಸಕೋಟೆಯಿಂದನೇ ಬಂದಿದ್ದರು ಪಾಪ ಕಾಲೇಜಿಂದ. ಅವರು ನಾವು ಡೊನೇಟ್ ಮಾಡ್ತೀವಿ ಅಂತ ಬಂದರು ಪಾಪ. ಅವರು ಟೆಸ್ಟ್ ಮಾಡಿದರು, ಎಲ್ಲಿ ಬ್ಲಡ್ ಇರಲಿಲ್ಲ. ಅವರು ನನ್ನ ಥರನೇ ಕೇಸು, ಸೇಮ್ ಕೇಸು. ಹಾಗಾಗಿ ಸುಮ್ಮನೆ ಇನ್ನು ಆಯಿತು ಅಂತೇಳ್ಬಿಟ್ಟು ಮೂರು ಜನನೂ ಹೊರಟರು. ಮೂರು ಜನನೂ ಚೆಕ್ ಮಾಡಿದ್ರು ಪಾಪ. ಅವ್ರ ಹತ್ರನೂ ಬ್ಲಡ್ ಅಷ್ಟು ಕಡಿಮೆ ಇತ್ತು, ಜಾಸ್ತಿ ಇರಲಿಲ್ಲ. ಹಾಗಾಗಿ ಹೊರಟ್ರು. ಇನ್ನು ನನ್ನ ಹಸ್ಬೆಂಡ್ ಬ್ಲಡ್ ಕೊಡೋ ತನಕ ಅಲ್ಲೇ ಕೂತ್ಕೊಂಡಿದ್ದಿದ್ದಾಯಿತು. ಏನೇನು ಪ್ರೊಸೀಜರ್ ನಡೆಯುತ್ತೆ ಅಂತ ನೋಡಿ ಫ್ರೆಂಡ್. ಎಷ್ಟು ಬ್ಲಡ್ ತುಂಬ್ತಾ ಇದೆ ಅಂದರೆ ಅಬ್ಬಾ ತುಂಬೇ ಬಿಡ್ತು ಫ್ರೆಂಡ್. ನಂಗೆ ಅದು ನೋಡಿಬಿಟ್ರೆ ಸಾಕು ತಲೆ ತಿರುಗಿಬಿಡುತ್ತೆ, ಒಂಥರ ಭಯ ಭಯ ಆಗ್ತಾಯಿತ್ತು. ನಾನು ಮಾತ್ರ ಕೊಡಲ್ಲಪ್ಪ, ಅದನ್ನು ನೋಡೇ ಭಯ ಬಿದ್ದೋದು. ಇನ್ನೊಂದು ಸತಿ ಎಲ್ಲಾದರೂ ಕೊಡೋಕ್ಕೋದ್ರೆ ನಾನು ಮಾತ್ರ ಕೊಡಲ್ಲಪ್ಪ ಅಂತ ಅಂದ್ಕೊಂಡೆ ಫ್ರೆಂಡ್. ಅದು ಆ ಥರ ಇತ್ತು ಸಿಚುವೇಶನ್, ಅದು ನೋಡಿದ್ರೇ ಭಯ ಆಗುತ್ತೆ. ಆ ಕವರ್ ನೋಡಿದ್ರೆ ತ್ರೀ ಫಿಫ್ಟಿ ಎಮ್ ಎಲ್ ಅಂತ ಅಂದರು, ನೋಡಿದ್ರೆ ಹಾಫ್ ಲೀಟ್ರ್ ಎಳ್ದಂಗಿದ್ದಾರೆ. ಅದು ಏನು ಮಾಡಿದ್ರು ಏನೋ ಒಂದು ಗೊತ್ತಿಲ್ಲ. ಹ್ಞೂ ಸರಿ ಅಂತೇಳ್ಬಿಟ್ಟು ಬ್ಲಡ್ ಕೊಟ್ಟರು ನನ್ನ ಹಸ್ಬೆಂಡು. ನಾನು ಅವತ್ತಿಂದು ವ್ಲಾಗಲ್ಲಿ ಅವತ್ತೊಂದು ಬಂದರೆ ರಕ್ತದಾನ ಮಹಾದಾನ ಅಂತ ಹೇಳ್ತಾರಲ್ವ, ಹಾಗೆ ನಮ್ಮಿಂದ ಒಬ್ಬರು ಪ್ರಾಣ ಉಳಿಯುತ್ತೆ ಅಂದರೆ ರಕ್ತದಾನ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂದ್ಕೊಳ್ತೀನಿ. ಮತ್ತು ಅದೆಲ್ಲ ರಿಕವರ್ ಆಗುತ್ತಂತೆ. ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾವೇನು ಡೊನೇಟ್ ಮಾಡಿರ್ತೀವಲ್ಲ ಆ ಬ್ಲಡ್ಡೆಲ್ಲ ರಿಕವರ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನನಗೂ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಅವ್ರು ಹೇಳಿದ ಮೇಲೆ ಓಕೆ ಉಶ್ ಅಂತ ಸುಮ್ಮನೆ ಆದೆ. ಮತ್ತು ನನ್ನ ಹಸ್ಬೆಂಡ್ ಮಾತ್ರ ಆರಾಮಾಗಿದ್ದರು. ಲಾಸ್ಟಿಗೆಲ್ಲ blood donate ಆಯಿತು ನೋಡಿ, ಎಲ್ಲ ತೆಗೀತವ್ರೆ. ತೆಗೆದ ತೆಗೆದಾದ್ಮೇಲೆ ಕೈಗೆ ಎರಡು Frooti juice packet, Tetra packet ಕೊಟ್ಟರು. ಕೈಗೊಂದು ಇದು ಕೊಟ್ಟರು, ಬಿಸ್ಕೆಟ್ ಪ್ಯಾಕು, ಐದು ರೂಪಾಯಿದು ಗುಡ್ಡೆ ಬಿಸ್ಕೆಟ್ಟು. ನಾನು ಅದನ್ನು ನೋಡಿಬಿಟ್ಟು ನಗಾಡಿ ನಗಾಡಿ ಸಾಕಾಗೋಯ್ತು ಫ್ರೆಂಡ್. ಎರಡು ಜ್ಯೂಸ್ ಪ್ಯಾಕೆಟ್ ಒಂದು ಗುಡ್ಡೆ ಬಿಸ್ಕೆಟ್ ಅಂತ ಹೇಳಿ ಜಾಸ್ತಿ ಆಡ್ಕೊಂಡ್ವಿ ನಾವು ಸ್ವಲ್ಪ ಹೊತ್ತು. ಮತ್ತು ಸರಿ ಅಂತೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಪ್ರೊಸೀಜರೆಲ್ಲ ಆಯಿತು, ಅಲ್ಲಿಂದ ಹೊರಟ್ವಿ.
ಸೀದಾ ಮನೆ ಕಡೆ ಬಂದ್ವಿ. ನೋಡಿ ಫ್ರೆಂಡ್ಸ್, ಇವತ್ತಿಂದು ವ್ಲಾಗು ಇದು blood donate ಮಾಡೋದು. ನಾನು ಆಗಲೇ ಹೇಳಿದ್ನಲ್ಲ, blood donate ಮಾಡೋದ್ರಿಂದ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಬಾಡಿ ರಿಲ್ಯಾಕ್ಸ್ ಆಗುತ್ತೆ, ಒಂಥರ ಫ್ರೆಶ್ಶಾಗಿ ಅನಿಸುತ್ತೆ. ಬಟ್ ಅದು ಮಾಡೋದ್ರಿಂದ, blood donate ಮಾಡೋದ್ರಿಂದ ಏನಾದರೂ ಕೆಟ್ಟದ್ದಾ ಒಳ್ಳೆಯದಾ ಅಂತ ನನಗೆ ಗೊತ್ತಿಲ್ಲ. ಬಟ್ ಹೇಳಿದ ಪ್ರಕಾರ ನಾನು ಹಂಗೆ ಅಂದ್ಕೊಂಡಿದ್ದೀನಿ. ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ಒಳ್ಳೆಯದಾದರೆ ಎಲ್ಲರಿಗೂ ಬ್ಲಡ್ ದಾನ ಮಾಡಿ ಒಬ್ಬರು ಜೀವ ಕಾಪಾಡೋಣ, ಓಕೆನಾ? ಇದು ನಮ್ಮ ಪುಣ್ಯದ ಕೆಲಸ ಅಲ್ವಾ, ಹಾಗಾಗಿ. ಸರಿ ಫ್ರೆಂಡ್ಸ್, ಇವತ್ತಿಂದ ವ್ಲಾಗ್ ಇದಾಗಿತ್ತು. ಎಲ್ಲರೂ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಿದರೆ ಕ್ಷಮಿಸಿ, ತಿದ್ದಿ ಹೇಳಿ, ಓಕೆನಾ? Thank you, bye.